ಈ ತರ ಕೈ ಮೈ ಕೈ ಎಲ್ಲ ಈ ತರ ಆಗ್ಬಿಟ್ಟಿದೆಯಲ್ಲ, ಅಂದ್ರೆ ಪ್ರಯೋಗ ಆಗಿರೋದ್ರಿಂದ ಇದು ರಕ್ತ ಕಾಟೇರಿ ಪ್ರಯೋಗ ಮಾಡಿರ್ತಾರೆ.
ಹಾಂ, ರಕ್ತ ಕಡಿ ಹೆಂಗ್ ಗೊತ್ತಾಗುತ್ತೆ ಗುರುಗಳು ಇದು?
ಆ ರಕ್ತ ಈ ಬಾಡಿ ಅವ್ರಿಗೆ ಗೊತ್ತಾಗ್ತದೆ, ಮೈಯಲ್ಲೆಲ್ಲ ಬ್ಲ್ಯಾಕ್ ಆಗ್ತದೆ ನೋಡಿ, ಇಲ್ಲೇ ಇಲ್ಲೇ ಇದೆ ನೋಡಿ, ಎಲ್ಲ ಕಟ್ಕೊಂಡು ಹೋಗಿರೋದು ಫುಲ್ ಇಲ್ಲಿ ಗಂಟ ಕಟ್ಕೊಂಡು ನೋಡಿ, ಹಿಂಗೆ ಎಲ್ಲ ಕಡೆ ಎಲ್ಲೆಲ್ಲ ಹೋಗಿದೆ, ಎಲ್ಲ ಕಡೆ ಎರಡು ಕೈ ಒಂದೇ ಕೈ ಎಲ್ಲ ಎಲ್ಲ ಹಂಗೆ ಆಗಿದೆ, ಫುಲ್ ಬಾಡಿಯೆಲ್ಲ ಹಿಂಗೆ ಆಗ್ತದೆ.
ಹಾಂ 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 ಹಾಂ
ಓತ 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 ಫುಲ್ ಬಾಡಿಯೆಲ್ಲ ಹಿಂಗೆ ಆಗಿರ್ತದೆ.
ಹಾಂ, ಒಣ್ಕೊಂಡೋಗ್ಬಿಡುತ್ತೆ ಅಂತ ಹೇಳೋದು.
ಆ ಒಣಕೊಂಡು ಹೋಗ್ಬಿಡ್ತದೆ. ಇಂಥ ಕೇಸ್ ಬಂದಿದೆ ಆಲ್ರೆಡಿ ನಿಮ್ಮ ಕಡೆಯಿಂದ ಯೂಟ್ಯೂಬಲ್ಲಿ ನೋಡ್ಕೊಂಡು ಬಂದಿದ್ರು ಒಂದ್ಸತಿ, ರಾಯಚೂರು ಗುಲ್ಬರ್ಗಿಂದ ಒಬ್ರು ಬಂದಿದ್ರು, ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ನನ್ನ ಹತ್ರ ಐತೆ, ಮಾಡಿ ಕಳಿಸಿದ್ದೀನಿ.
ಹಾಂ ಹಾಂ ಹ್ಞೂ
ಇವಾಗ ಸೋರೋಗ್ಬಿಟ್ಟಿದ್ದಾರೆ ಎಲ್ಲಾನು. ರಕ್ತ ಕಾಟೇರಿ ಪ್ರಯೋಗ ಆಗಿದ್ರೆ ಈ ಥರ ಎಲ್ಲ ಬಾಡಿ ಎಲ್ಲ ಫುಲ್ ಒಣಕಿಯನ್ನು ಹೋಗೋ ನೋಡಿ, ಇಲ್ಲ ರಕ್ತ ಬ್ಲ್ಯಾಕ್ ಅದು.
ಹ್ಞೂ
ರಕ್ತ ಕಾಟೇರಿ ಪ್ರಯೋಗ ಮಾಡಿರ್ತಾರೆ.
ಹ್ಞೂ
ರಕ್ತ ಕಾಟೇರಿ ರಕ್ತ ಬಾಡಿ ಎಲ್ಲ ಹಿಂಡಿ ಬಿಡ್ಬೇಕು.
ಹ್ಞೂ
ರಕ್ತ ಹಿಂಡಿ ಬಿಟ್ರೆ ಅವಾಗ ಏನಾಗ್ತದೆ, ಅವ್ರಿಗೆ ಮೈ ಕಾಲ ಶೇಕ್ ಆಗೋದು, ಕೈ ಕಾಲೆಲ್ಲ ಹಿಂಗಾಗೋದು, ನಡುಕ್ತರ ಆಗೋದು, ಮೈ ಕೈಯೆಲ್ಲ ನೋವು ಬರೋದು ಎಲ್ಲ ಆಗ್ತಾ ಇರ್ತದೆ.
ಹ್ಞೂ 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 ಹ್ಞೂ
ಅವ್ರಿಗೆ ಗೊತ್ತಾಗ್ತದೆ ಓತ ಓತ ಇವಾಗ ಇವಾಗ ಸದ್ಯಕ್ಕೆ ಹಿಂಗಿದೆ, ಇವಾಗ ತೆಗೆಸ್ಕೊಂಡ್ರೆ ಸರಿ ಹೋಗ್ತದೆ.
ಹ್ಞೂ
ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಹೋದ್ರೆ ಓತ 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 ಏನಾಗ್ತದೆ ಅಂದ್ರೆ ನಂದು ಇದು ನಿಮ್ಗೆ ಎಷ್ಟು ದಿನದಿಂದ ಕಾಣಿಸ್ತದೆ ಯಜಮಾನ್ರೆ ಈ ಥರ ಎಷ್ಟು ವರ್ಷದಿಂದ ಕಾಣಿಸ್ತದೆ ನಿಮ್ಮ ಮೈಗೆ, ನಿಮ್ಮ ಬಾಡಿಗೆ?
ಒಂದು ಮೂರು ನಾಲ್ಕು ವರ್ಷ ಆಗಿದೆ.
ಮೂರ್ ನಾಲ್ಕು ವರ್ಷ. ಈ ಮೂರ್ ನಾಲ್ಕು ವರ್ಷ ಅಂತ ಹೇಳ್ತಾ ಇದಾರೆ ಅವರು, ಆಯ್ತಾ?
ಹ್ಞೂ
ಇದು ಮೂರ್ ನಾಲ್ಕು ವರ್ಷ ಅಂತಂದ್ರೆ ನಾವಿಲ್ಲಿ ಕವಡೆ ಹಾಕಿ ಶಾಸ್ತ್ರ ನೋಡಿ ಹೇಳ್ತೀವಿ, ಅದ್ರಲ್ಲಿ ಗೊತ್ತಾಗ್ಬಿಡ್ತದೆ ಅವಾಗ ಎಷ್ಟು ವರ್ಷ ಆಗಿದೆ ಈ ತರ ಪ್ರಾಬ್ಲಮ್ ಇದೆ ಅಂತ.
ಹ್ಞೂ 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 ಹ್ಞೂ
ಆವಾಗ ಏನ್ ಪರಿಹಾರ ಮಾಡ್ಕೊಬೇಕಂತ ಕೂಡ ಹೇಳ್ತೀವಿ.
ಹ್ಞೂ ಈಗ ಇವಾಗ ಚೌಡಿ ಪ್ರಯೋಗ ಆಗಿರ್ಬೋದು, ಇಲ್ಲ ರಕ್ತ ಕಾಟೇರಿ ಕಟ್ಟಾಗಿರ್ಬೋದು, ಈ ಥರ ಯಾರೋ ಕೆಟ್ಟದ್ದು ಮಾಡಿಸ್ತಿರಲ್ಲ ಗುರುಗಳೇ, ನಮ್ಗೆ ಹೆಂಗ್ ಹೆಂಗ್ ಗೊತ್ತಾಗುತ್ತೆ ನಮ್ಗೆ? ಯಾವ ಥರ ಬಾಡಿಲಿ ಗೊತ್ತಾಗುತ್ತೆ ನಮಗೆ?
ಅವ್ರ ಬಾಡಿಯಲ್ಲೇ ಗೊತ್ತಾಗ್ತದೆ. ಆ ಫಸ್ಟ್ ದೇವತೆಗಳು ಕಟ್ ಮಾಡ್ಬಿಡ್ತಾರೆ.
ಹ್ಞೂ
ಫಸ್ಟ್ ಏನ್ ಮಾಡ್ತಾರೆ, ದೇವತೆಗಳನ್ನ ದೇವತೆಗಳನ್ನ ದಿಗ್ಬಂಧನ ಮಾಡ್ತಾರೆ.
ಹ್ಞೂ
ಫಸ್ಟ್ ದೇವತೆಗಳು ಕಟ್ ಮಾಡಿ ಯಾವುದೇ ದಿಕ್ಕುಗಳಿಗೆ ಹೋದ್ರು
ಹ್ಞೂ ಹ್ಞೂ
ಯಾವುದೇ ದಿಕ್ಕಕ್ಕೆ ಹೋದ್ರು ಎಲ್ಲೇ ಹೋದ್ರು ಯಾವ ದೇವ್ರುಗಳು ಆಶೀರ್ವಾದ ಮಾಡಬಾರ್ದು ಅವ್ರನ್ನ.
ಹ್ಞೂ ಹ್ಞೂ
ಅದಕ್ಕೆ ನೋಡಿ ಅವ್ರ ಬಾಡಿ ಸಮೇತ ಕೂಡ ಅವ್ರ ಮುಖ ಎಲ್ಲ ಫುಲ್ ಒಣಗೋಗ್ಬಿಟ್ಟಿದೆ.
ಹ್ಞೂ
ಓತಾ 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 ಬರ ಭಯ ರಕ್ತ ಎಲ್ಲ ಇಡೀ ಹೀರಿ ಹಾಕ್ಬಿಡ್ತದೆ ಆಲ್ರೆಡಿ.
ಅಂದರೆ ಅದು ಮಾ ಒಬ್ರು ಒಬ್ರ ಬಗ್ಗೆ ಕೆಟ್ಟ ಪ್ರಯೋಗ ಮಾಡ್ಬೇಕಾದ್ರೆ ಫಸ್ಟ್ ದೇವತೆಗಳನ್ನ ಅದನ್ನ
ದೇವತೆಗಳನ್ನ ಫಸ್ಟೇ ಸ್ಟಾಪ್ ಮಾಡಿದ್ಮೇಲೆ ಆಮೇಲೆ ಇವ್ರಿಗೆ ಏನಾದ್ರು ಮಾಡೋಕ್ಕಾಗೋದು.
ಮುಂದೆ
ಯಾಕಂದ್ರೆ ದೇವತೆ ಕಟ್ ಮಾಡಲಿಲ್ಲ ಅಂದ್ರೆ ಎಲ್ಲ ದೇವತೆಗಳು ಇವ್ರನ್ನ ಆಕರ್ಷಣೆ ಮಾಡ್ತಾ ಇರ್ತವೆ.
ಹ್ಞೂ ಹಾಂ
ಅಂದ್ರೆ ಏನೋ ತೊಂದರೆ ಆಗೋದನ್ನ ಕಟ್ ದೇವಸ್ಥಾನಕ್ಕೆ ಹೋಗ್ತಾ ಇರ್ತಾರೆ.
ಹ್ಞೂ
ಇವಾಗ ಅವ್ರು ಯಾವ ದೇವಸ್ಥಾನಕ್ಕೆ ಹೋದ್ರು, ಯಾವ ದೇವಸ್ಥಾನಕ್ಕೆ ಹೋಗಿ ಏನೇ ಮಾಡ್ತಿದ್ರು ಅವ್ರಿಗೆ ದೇವರ ಅನುಗ್ರಹ ಸಿಕ್ಕದೇ ಇಲ್ಲ.
ಹ್ಞೂ
ಮೂರು ಲಕ್ಷ ಖರ್ಚಾದ್ಮೇಲೆ ಒಂದು ಐವತ್ತು ಸಾವಿರ ಎರಡು ಲಕ್ಷ ಖರ್ಚಾದ್ಮೇಲೆ ಅವಾಗ ಬುದ್ಧಿ ಬರ್ತದೆ. ಅವಾಗ ಇಷ್ಟೆಲ್ಲ ಖರ್ಚು ಮಾಡ್ತಾ ಇದ್ರೆ ವಾಸಿನೇ ಆಗ್ತದಲ್ಲ ಯಾಕ ಏನಂತ ಆವಾಗ ಯೋಚನೆ ಮಾಡಿದಾಗ, ಓ ಇಲ್ಲ ನಾವು ಏನೋ ಒಂದು ಪ್ರಾಬ್ಲಮ್ ಆಗಿದೆ, ಯಾವ್ದಾರ ಒಂದು ದಿವ್ಯಶಕ್ತಿನ ಹುಡ್ಕೊಂಡು ಹೋಗ್ಬೇಕು ನಾವು ಅಂತ.
ಯೋಚನೆ ಮಾಡಿದಾಗ
ಆವಾಗ ಈ ಥರ ದಿವ್ಯಶಕ್ತಿಗಳನ್ನ ಹುಡ್ಕೊಂಡು ಬಂದು ಈ ಆದಿಪರಾಶಕ್ತಿ ಓಂ ಶಕ್ತಿ ಅಮ್ಮನ್ನ ಬಂದು ಭೇಟಿ ಆಗ್ತಾರೆ. ಭೇಟಿ ಆದಾಗ ಆ ಅಮ್ಮನು ಪರಿಹಾರ ಇಲ್ಲಿ ಬರುವಂಥ ಭಕ್ತರಿಗೆ ಎಲ್ಲರಿಗೂ ಅನುಕೂಲ ಮಾಡಿಕೊಡ್ತಾಳೆ.
ಇವಾಗ
ಪವಾಡವನ್ನೇ ನಡೆಸ್ತಾಳೆ ಅಮ್ಮ.
ಗುರುಗಳೇ, ಯಾರಿಗೋ ಒಂದು ಕೆಟ್ಟಿದ್ದು ಆಗೋಗ್ಬಿಟ್ಟಿದೆ, ಈಗ ಆಲ್ರೆಡಿ ಪ್ರಯೋಗ ಮಾಡಿಬಿಟ್ಟಿದ್ದಾರೆ. ಇವಾಗ ಅವರು ಮನೆಯಿಂದ ಬರಬೇಕಾದ್ರೆ ಯಾವ ಥರ ಬರಬೇಕು, ಏನು ಎತ್ಕೊಂಡು ಯಾವ ಥರ ಪೂಜೆ ಮಾಡ್ಕೊಂಡು ಬರಬೇಕು, ಅಥವಾ ಡೈರೆಕ್ಟಾಗಿ ಬರೋದಾ, ಹೆಂಗೆ ಗುರುಗಳೇ ಅದು?
ಅವರು ಮನೆಯಿಂದ ಬರಬೇಕಾದ್ರೆ ಹರಕೆ ಕಟ್ಟಬೇಕು. ನೂರೆಂಟು ರೂಪಾಯಿ ಹರಕೆ ಕಟ್ಕೊಂಡು ಮನೇಲಿಟ್ಟು ತೆಂಗಿನಕಾಯಿ ಇಟ್ಟು ಒಂದು ತೆಂಗಿನಕಾಯಿ ಒಂದು ತೆಂಗಿನಕಾಯಿ ತೊಗೊಬೇಕು. ಜೊತೆಗೆ ಎಲೆ ಅಡಿಕೆ, ನೂರೆಂಟು ರೂಪಾಯಿ ಕಾಣಿಕೆ, ಒಂದು ವಸ್ತ್ರ ಅಂದರೆ ರೆಡ್ ಕಲರ್ ಬಟ್ಟೆ ಇಲ್ಲ ಹಳದಿ ಬಟ್ಟೆನ ಕಟ್ಟಿ ಪೂಜೆ ಮಾಡ್ಕೊಂಡು ಬರೋವಾಗ ತಗೊಂಬರ್ಬೇಕು. ತಗೊಂಬಂದು
ಎಷ್ಟು ದಿವಸ ಇಡಬೇಕು ಗುರುಗಳ ಆ ಕಾಣಿಕೆ ಅನ್ನೋದು? ಎಷ್ಟು ದಿವಸ ಪೂಜೆ ಮಾಡಬೇಕು ಮನೇಲಿ?
ಜಾಸ್ತಿ ಪ್ರಾಬ್ಲಮ್ ಇದ್ದರೆ ಒಂದು ವಾರಗಟ್ಟಲೆ ಇಟ್ಟು ಪೂಜೆ ಮಾಡಬೇಕಾಗುತ್ತೆ. ನಾರ್ಮಲಾಗಿ ಏನಿದ್ರೆ ಸಣ್ಣ ಪುಟ್ಟ ಬರ್ಬೇಕು, ಅಮ್ಮನ ನೋಡ್ಬೇಕು, ಕಾಣಿಕೆ ಕಟ್ಕೊಂಡು ಬಂದು ಅಮ್ಮನ ದರ್ಶನ ಮಾಡ್ಕೊಂಡು ಒಂದು ಆಶೀರ್ವಾದ ತಗೊಂಡು ಹೋಗ್ಬೇಕು. ಇಲ್ಲ ಅಮ್ಮನ ಹತ್ರ ಪ್ರಶ್ನೆ ಕೇಳಬೇಕಂತಿದ್ರೆ ಕಟ್ಕೊಂಡು ಬಂದು ಅವತ್ತು ಎರಡು ದಿನಕ್ಕೆ ಬಂದು ಕಟ್ಕೊಂಡು, ಇವತ್ತು ಕಟ್ಬಿಟ್ಟು ನಾಳೆ ಬಂದು ಪ್ರಶ್ನೆ ಕೇಳ್ಕೊಂಡು ಅಮ್ಮನ ಆಶೀರ್ವಾದ ತಗೊಂಡು ಹೋಗ್ಬೋದು.
ಈಗ ಅವ್ರ ಸಮಸ್ಯೆಗಳು ಅವ್ರಿಗೆ ಅವ್ರ ಮನೆಯಲ್ಲಿ ಕಾಣಿಕೆ ಕಟ್ಕೊಂಡಿರ್ತಾರೆ, ನೂರ ಎಂಟು ರೂಪಾಯಿ ಕಾಣಿಕೆ ಕಟ್ಟು ಕಾಣಿಕೆ ಕಟ್ಟಿ ತೆಂಗಿನಕಾಯಿ ಎತ್ಕೊಂಬರ್ತಾರೆ ಈ ಕ್ಷೇತ್ರಕ್ಕೆ ಬಂದಾಗ ಅವ್ರ ಸಮಸ್ಯೆಗಳನ್ನ ಅವರೇ ಹೇಳ್ತಾರೆ ಅಥವಾ ನೀವು ಹೇಳ್ತೀರಾ?
ಅವ್ರೇನು ಹೇಳಂತ ಹೇಳೋದಿಲ್ಲ, ನಾವೇ ಹೇಳ್ತೀವಿ. ಅವ್ರೇನು ಯಾವುದು ಹೇಳಂಗಿಲ್ಲ.
ಹ್ಞೂ ಏನು ಏನಾಗಿದೆ?
ಬರೋಂಥ ಭಕ್ತರು ಕಾಣಿಕೆ ಕಟ್ಟಿಬಿಟ್ಟು ಬರೋವಾಗ ಅದನ್ನು ತಗೊಂಬರ್ಬೇಕು ಆ ಗಂಟನ್ನ.
ಹ್ಞೂ ಹ್ಞೂ ಹ್ಞೂ
ಆ ಗಂಟನ್ನ ತಗೊಂಬಂದ್ರೆ ಆ ಕಾಣಿಕೆನ ನಾವೇನು ಮಾಡ್ತೀವಿ, ಅಮ್ಮನ ಹತ್ರ ಇಟ್ಟು ಆ ಅರ್ಪಣೆ ಮಾಡಿ ಅಮ್ಮನಿಗೆ ಪ್ರಶ್ನೆ ಕೇಳ್ತೀವಿ.
ಹ್ಞೂ ಹ್ಞೂ
ಅಮ್ಮ, ಈ ಥರ ಭಕ್ತರು ಬಂದಿದ್ದಾರೆ, ನಿನಗೆ ಮರಿಯಾಗಿದ್ದಾರೆ, ತಿಳಿದವ್ರು ತಪ್ಪು ಮಾಡ್ಕೊಂಡಿದ್ದಾರೆ, ಗೊತ್ತಿಲ್ಲದ್ರೆ ಏನೋ ಆಗಿದೆ, ಅವ್ರಿಗೆ ಒಂದು ಒಳ್ಳೆಯ ಅನುಕೂಲ ಮಾಡ್ಕೊಡಮ್ಮ, ಅವ್ರ ಕುಟುಂಬಕ್ಕೆ ಒಳ್ಳೇದು ಮಾಡಮ್ಮ ಅಂತ ಕೇಳ್ಕೊತೀವಿ.
ಹ್ಞೂ ಹ್ಞೂ
ಕೇಳಿ ಆ ಅಮ್ಮನಿಗೆ ಅರ್ಪಣೆ ಮಾಡಿಬಿಟ್ಟು ಆಮೇಲೆ ಇಲ್ಲಿ ಶಾಸ್ತ್ರ ನೋಡ್ತೀವಿ. ಅವಾಗ ಅಮ್ಮನ ಹತ್ರ ಪ್ರಶ್ನೆ ಕೇಳ್ತೀವಿ.
ಹ್ಞೂ ಹ್ಞೂ
ಇಲ್ಲಿ
ಹ್ಞೂ
ಇದು ಇದು ಹಳೆ ಕಾಲದಿಂದ ಬಂದಂಥ ಗವ್ಯಶಾಸ್ತ್ರ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಪಂಚಾಂಗ ಕೂಡ ನೋಡ್ತೀವಿ, ಎಲ್ಲ ಥರದ್ದು ಮಾಡ್ತೀವಿ. ಬಟ್ ಈಗ ಜಾಸ್ತಿ ಪ್ರಾಬ್ಲಮ್ ಇರೋದ್ರಿಂದ ನಾವೇನು ಮಾಡ್ತೀವಿ, ಅವ್ರಿಗೆ ಅಕ್ಷತೆನ ಕೊಡ್ತೀವಿ.
ಹ್ಞೂ ಹ್ಞೂ
ಅಕ್ಷತೆ ಕೊಟ್ಟು ಅವ್ರಿಗೆ ನೀವು ಎಷ್ಟಿದೆ ಅಕ್ಷತೆನ, ಯಾವ್ದು ಚೆನ್ನಾಗಿದೆ ಯಾವ್ದು ಚೆನ್ನಾಗಿಲ್ಲ, ನಿಮ್ಗೆ ಏನು ಪ್ರಾಬ್ಲಮ್ ಇದೆ, ಎಷ್ಟಿಂದ ಪ್ರಾಬ್ಲಮ್ ಇದೆ, ಅದರಲ್ಲೇ ಕೌಂಟಿಂಗ್ ಇರ್ತೈತೆ.
ಹ್ಞೂ
ಆ ಕೌಂಟಿಂಗಲ್ಲೇ ಗೊತ್ತಾಗ್ಬಿಡ್ತದೆ ಅವ್ರಿಗೆ ನಮ್ಗೆ ಎಷ್ಟು ವರ್ಷದಿಂದ ಏನೇನು ಪ್ರಾಬ್ಲಮ್ ಆಗ್ತದೆ.
ಹ್ಞೂ
ಒಂದೊಂದು ದಿನಕ್ಕೂ ಒಂದೊಂದು ದಿನ ಒಂದೊಂದು ವಾರ ವಾರನೂ ಲೆಕ್ಕನೇ ಅದರಲ್ಲಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಒಂದು ಮನೆ ದೇವ್ರ ಹೆಸರು ಹೇಳ್ಬಿಟ್ಟು ನಾವು ಈ ಗವೆನ ಅಮ್ಮನವ್ರಿಗೆ ಪ್ರಶ್ನೆ ಕೇಳ್ಬಿಟ್ಟು ಇಲ್ಲಿ ಬಿಡ್ತೀವಿ.
ಹ್ಞೂ
ಓಂ ಶಕ್ತಿ ಶಕ್ತಿ ಸರ್ವಶಕ್ತಿ ತಡಪರಾಶಕ್ತಿ ದೇವತೆ. ಇಲ್ಲಿ ಬಿಟ್ಟಾಗ ಇಲ್ಲಿ ಶಾಸ್ತ್ರದಲ್ಲಿ ಮೂರು ಬಂದಿದೆ.
ಹ್ಞೂ ಹ್ಞೂ
ಈ ಮೂರು ವರ್ಷದಿಂದ ಅವ್ರಿಗೆ ಆ ಅಮ್ಮನವರು ಇವ್ರಿಗೆ ಯಾವುದೂ ಸಪೋರ್ಟೇ ಮಾಡ್ತಾ ಇಲ್ಲ.
ಹ್ಞೂ
ಮೂರು ವರ್ಷ ಆಗಿದೆ, ಕರೆಕ್ಟ್ ಯಜಮಾನ್ರೆ?
ಹ್ಞೂ
ಮೂರು ವರ್ಷದಿಂದ ನೀವು ಏನೇ ಮಾಡಿದ್ರು ಆ ಅಮ್ಮನವ್ರು ನಿಮ್ಗೆ ಯಾವುದೂ ದರ್ಶನನೇ ಆಗ್ತಾಯಿಲ್ಲ. ಎಲ್ಲ ದೇವಸ್ಥಾನಕ್ಕೂ ಹೋಗ್ತಾನೆ ಇದ್ದೀರಾ, ಬರ್ತಾನೆ ಇದ್ದೀರಾ, ಇನ್ನೂ ಯಾವುದಕ್ಕೂ ಸರಿಪಡಿಸ್ಕೊಳಕ್ಕೆ ಆಗ್ತಾ ಇಲ್ಲ.
ನಿಜ ನಿಜ.
ಅಮ್ಮ, ಏನಾದರೂ ಪ್ರಾಬ್ಲಮ್ ಆಗಿದ್ರೆ ಅಮ್ಮ ಅತಿ ಶೀಘ್ರವಾಗಿ ಪರಿಹಾರ ಮಾಡಿಕೊಡಮ್ಮ. ಏನು ತೊಂದರೆಗಳಿಲ್ದಿರ ಅವ್ರ ಕುಟುಂಬನ ಸಂತೋಷವಾಗಿ ವಂಶ ಅಭಿವೃದ್ಧಿ ಮಾಡಿಕೊಡ್ತಾರೆ. ಈಗ ಏನಾಗಿದೆ ಪ್ರಾಬ್ಲಮ್ ಅಂತ ತೋರಿಸ್ಕೊಡಮ್ಮ.
ಇವರು ಎರಡು ಬಂದಿದೆ, ಎರಡು ಬಂದಿರೋದ್ರಿಂದ ಅವರು ಕುಲದೇವ್ರನ್ನ ಕಟ್ಟಾಗಿದೆ.
ಹ್ಞೂ ಹ್ಞೂ ಹ್ಞೂ
ನಿಮ್ಮ ಮನೆ ದೇವ್ರು ನೆನೆಸ್ಕೊಂಡು ದೇವ್ರು ನೆನೆಸ್ಕೊಂಡು ಕುದಿಸ್ಬಿಟ್ಟು ಬಿಡಿ. ನೋಡಿ, ಇಲ್ಲೇ ಇರೋದು ಆಪತ್ ಕಾಲ ಬಂದಿರೋದಂತ.
ನೀವು ಆವಾಗಲೇ ಹೇಳಿದ್ದು. ಹ್ಞೂ
ಹ್ಞೂ ಐದು ವರ್ಷದಿಂದ ಇವರು ನರಳಿ ನರಳಿ ಏನು ಮಾಡ್ಕೊಬೇಕು ಅಂತ ಒಂದು ಅರ್ಥನೇ ಆಗ್ತಾ ಇಲ್ಲ.
ಹ್ಞೂ ಹ್ಞೂ
ಇವರು ಕುಲದೇವರ ಆಶೀರ್ವಾದದಿಂದ ಇಷ್ಟು ಮಾತ್ರ ಉಳ್ಕೊಂಡಿದ್ದಾರೆ ಇವರು ನೆನ್ಸ್ಕೊಂಡಾಗ.
ಹ್ಞೂ.